ಹೇಳಿ, ಯತ್ನಾಳ್ ಏನೋ ಉಚ್ಚಾಟನೆ ಮಾಡಿರೋ ಪಕ್ಷದಿಂದ ನೀವು ಹೋರಾಟ ಮಾಡ್ತೀರಿ, ಏನು ಹೇಳ್ತೀರಾ?
ಇವತ್ತಿನ ದಿವಸ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಶ್ರೇಷ್ಠವಾದ, ಯಾವುದೇ ಒಂದು ಲೋಪ ದೋಷ, ಯಾವುದೇ ಒಂದು ಕಪ್ಪು ಚುಕ್ಕೆ ಇರಲಾರ್ದಂಥ ನಾಯಕ, ಅದರಲ್ಲೂ ಹಿಂದೂ, ಇಡೀ ಕರ್ನಾಟಕ ಹಿಂದೂ ಯುವಕರ ಕಣ್ಮಣಿಯಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಇವತ್ತಿನ ದಿವಸ ಏನು ರಾಷ್ಟ್ರೀಯ ನಾಯಕರು ಯಾರ್ದೋ ನಾಲಾಯಕರ ಮಾತು ಕೇಳಿ ಇವತ್ತಿನ ದಿವಸ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಅದನ್ನು ವಿರೋಧಿಸಿ ಇವತ್ತು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಹಾಗೂ ಪ್ರಸಾದ್ ಅತ್ತಾವರವರ ರಾಮ್ ಸೇನೆ ಕರ್ನಾಟಕ ಜಿಲ್ಲಾಧ್ಯಕ್ಷರಾದ ಮಹೇಶ್ ಕಂಬಾವಿ ಇವರೆಲ್ಲರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಏನು ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡೋದನ್ನು ವಿರೋಧಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಏನು ಯತ್ನಾಳ್ ಅವರ ಭಾವಚಿತ್ರಕ್ಕೆ ಒಂದು ಹಾಲಿನ ಅಭಿಷೇಕ ಮಾಡುವ ಮೂಲಕ ಅವರ ಹಿಂದುತ್ವದ ಬಗ್ಗೆ ಇಡೀ ಕರ್ನಾಟಕಕ್ಕೆ ಗೊತ್ತು ಅವ್ರ ತಾಕತ್ತು ಎಂತದಂತೇಳಿ. ಅದಕ್ಕೆ ಯತ್ನಾಳ್ ಅವರು ಮುಂದಿನ ಯಾವುದೇ ಹೆಜ್ಜೆ ಇರಲಿ, ಹೊಸ ಪಕ್ಷ ಮಾಡಿದ್ರು ಕೂಡ ಇಡೀ ನಮ್ಮ ಕರ್ನಾಟಕದ ಎಲ್ಲ ಹಿಂದೂ ಸೋದರರ ಅವ್ರ ಜೊತೆ ಇರ್ತೀವಿ ಅಂತ ಇವತ್ತಿನ ದಿವಸ ಆ ಭರವಸೆ ಕೊಡ್ತೀವಿ ನಾವು. ಅದೇ ರೀತಿಯಾಗಿ ಏನು ಈಗ ಏಪ್ರಿಲ್ 10ರ ಒಳಗಾಗಿ ಅವರನ್ನ ರಾಷ್ಟ್ರೀಯ ನಾಯಕರು ಮತ್ತೆ ಬಿಜೆಪಿಗೆ ತೆಗೆದುಕೊಳ್ಳದೆ ಹೋದಲ್ಲಿ ಮುಂದಿನ ದಿವಸ 10ನೇ ತಾರೀಕು, ಏಪ್ರಿಲ್ 10ನೇ ತಾರೀಕು ಬಿಟ್ಟು ಇಡೀ ಕರ್ನಾಟಕ ಹಾಗೂ ನಮ್ಮ ಇಡೀ ಗುಲ್ಬರ್ಗ ಜಿಲ್ಲೆಯ ಎಲ್ಲಾ ಮಠಾಧೀಶರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ರಕ್ತ ಚಳವಳಿ, ಏನು ರಕ್ತದ ಸಹಿ ಮಾಡುವ ಮೂಲಕ ರಾಷ್ಟ್ರೀಯ ನಾಯಕರ ಒಂದು ಪತ್ರ ಕೊಡ್ತೀವಿ. ಅದನ್ನು ಕೂಡ ಪರಿಗಣಿಸದೆ ಹೋದಲ್ಲಿ ನಾವು ಬಿಜೆಪಿಯ ಏನು ಕಲಬುರಗಿ ಬಿಜೆಪಿಯ ಜಿಲ್ಲಾ ಕಚೇರಿ ಇದೆ, ಅಲ್ಲಿ ಉಪವಾಸ ಸತ್ಯಾಗ್ರಹ ನೂರಾರು ಹಿಂದೂ ಯುವಕರ ನೇತೃತ್ವದಲ್ಲಿ ಕುಂದಿರ್ತೀವಿ. ಮುಂದೆ ಅಲ್ಲಿ ಏನಾದ್ರು ಸಮಸ್ಯೆ ಆಗಿದ್ದು ಅಂದ್ರೆ ಅದಕ್ಕೆ ಬಿಜೆಪಿ ನಾಯಕರು ನೇರ ಹೊಣೆ ಅಂತ ಇವತ್ತಿನ ದಿವಸ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕರ್ನಾಟಕದ ಹಿಂದೂ ಫೈರ್ ಬ್ರ್ಯಾಂಡ್ ಎನಿಸಿಕೊಂಡಿರುವಂಥ ಬಸನಗೌಡ ಯತ್ನಾಳ್ ಅವರಿಗೆ ಇವತ್ತಿನ ದಿವಸ ಬಿಜೆಪಿಯ ಕೆಲವು ನಾಲಾಯಕರು ಇವತ್ತಿನ ದಿವಸ ಅವ್ರನ್ನ ಕಡೆಗಣಿಸಿದ್ದಾರೆ. ಇದನ್ನು ಹಿಂದೂ ಸಮಾಜ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ಬಿಜೆಪಿಯ ಎಲ್ಲ ಪದಾಧಿಕಾರಿಗಳು ಜೊತೆಗೆ ಹಿಂದೂ ಕಾರ್ಯಕರ್ತರ ಜೊತೆಗೆ ಬರುವಂಥ ಇದೊಂದು ಜಸ್ಟ್ ಒಂದು ಟ್ರೈಲರ್ ಇದೆ. ಬರುವಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆಯುತ್ತೆ. ಮತ್ತು ನಮ್ಮ ಕಲಬುರಗಿ ಜಿಲ್ಲೆ ಇದೇನು ಏಪ್ರಿಲ್ 10ನೇ ತಾರೀಕು ನಾವೇನು ದಿನಾಂಕ ಕೊಡ್ತಾ ಇದ್ದೀವಿ, ಅಲ್ಲಿಯವರೆಗೆ ನಮ್ಮ ಇವರು ಯತ್ನಾಳ್ ಅವರನ್ನ ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದರೆ ಬಿಜೆಪಿ ಕಚೇರಿ ಎದುರುಗಡೆ ಮತ್ತು ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ನಾವು ಈ ಬಿಜೆಪಿ ಪಕ್ಷಕ್ಕೆ ನಾವು ಎಚ್ಚರಿಕೆ ನೀಡ್ತೇವೆ. ಇದೇನೋ ಅವರ ಅಪ್ಪನ ಒಂದು ಪಕ್ಷ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು <clears throat> ಬಿಜೆಪಿಯ ಎಷ್ಟೋ ನಾಯಕರಿದ್ದರೆ ಆ ನಾಯಕರು ಒಂದು ಕುಟುಂಬದ ಸಲುವಾಗಿ ನೀವೆಲ್ಲ ಹಿಂದೂ ವಿರೋಧಿಗಳಾಗಬೇಡಿ ಅನ್ನುವಂಥದ್ದು ನಮ್ಮ ಹಿಂದೂ ಸಂಘಟನೆಗಳಿಂದ ಎಚ್ಚರಿಕೆ.